ಸರ್ವ ನಾಗರಿಕ ಬಾಂಧವರಿಗೆ GHM foundation ನೀಡುವ ವಂದನೆಗಳು. ಮತ್ತು ನಾವು ಈ ಸಲ ಕನ್ನಡ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಗಿಟ್ಟಿಸಿಕೊಂಡಿದ್ದೇವೆ. ಇದು ಅರ್ಹವಾಗಿ ನಮ್ಮ ಸಂಸ್ಥೆಗೆ ಒಂದು ಸಂದ ಗೌರವ ಅಂತ ಹೇಳ್ತೇವೆ. ನಾವು ಒಂದು 8 ವರ್ಷಗಳಿಂದ ಅವಿರತವಾಗಿ ಜನ ಮನ್ನಣೆ ಗಳಿಸಿ, ಜನ ಕಷ್ಟ ಕಾರ್ಪಣ್ಯಗಳು ಸ್ಪಂದಿಸಿ, ಅದು ರೇಷನ್ ಕಿಟ್ ಆಗಲಿ, ಆರೋಗ್ಯದ ವಿಷಯ ಆಗಲಿ, ಎಜುಕೇಷನ್ ವಿಷಯ ಆಗಲಿ, ಎಲ್ಲ ವಿಧ ಸಾಮೂಹಿಕವಾಗಿ ಕಾರ್ಯಪ್ರವೃತ್ತವಾಗಿ 24x7 ಈ ನಮ್ಮ ಕಾರ್ಯ ಚಟುವಟಿಕೆ ನಡೆದುಕೊಂಡು ಬಂದಿರುತ್ತೇವೆ. ಅದಕ್ಕಾಗಿ ನಮ್ಮ ಸರ್ಕಾರ ಅರ್ಹವಾಗಿ ನಮಗೆ ಈ ಪ್ರಶಸ್ತಿಯನ್ನು ನೀಡಿದೆ. ನಮಗೆ ಇನ್ನಷ್ಟು ಜವಾಬ್ದಾರಿಯನ್ನು ಹೆಚ್ಚಿಸಿಕೊಟ್ಟಿದೆ. ಅಂದರೆ ಇನ್ನೂ ಸಹ ಸಮಾಜಮುಖಿ ಕಾರ್ಯಕ್ರಮವನ್ನು ನೆರವೇರಿಸಲು ಅದನ್ನು ಸ್ಫೂರ್ತಿ ಪಾಸಿಟಿವ್ ಆಗಿ ಥಿಂಕ್ ಮಾಡಿ ನಾವು ಇನ್ನೂ ಸಹ ಹೆಚ್ಚಿನ ಕಾರ್ಯ ವ್ಯಾಪ್ತಿಯಲ್ಲಿ ನಮ್ಮ ಕಾರ್ಯವನ್ನು, ಚಟುವಟಿಕೆಯನ್ನು ನೀಡುತ್ತೇವೆ ಎಂದು ಭರವಸೆಯನ್ನು ನಾವು ನೀಡುತ್ತೇವೆ. ನಮಗೆ ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳು.
GHM foundation ಮಾಡಿದಂತಹ ಈ 8 ವರ್ಷದಿಂದ ನಿರಂತರ ಆರೋಗ್ಯ, ಶಿಕ್ಷಣ ಎಲ್ಲ ವಿಭಾಗದಲ್ಲೂ ನಾವು ಮಾಡಿಕೊಂಡು ಬಂದಂತಹ ನಮ್ಮ ಕಾರ್ಯವನ್ನು ಮನಗಂಡು ಜಿಲ್ಲಾಡಳಿತ, ಅದೇ ಥರ ಸ್ಪೀಕರ್ ಆದಂತಹ UT Khader ಅವರು, ಅದೇ ಥರ ನಮ್ಮ ರಮಾನಾಥ್ ರೈ ಅವರು ತುಂಬ ನಮಗೆ ಸಹಕಾರ ಮಾಡಿ ಈ ಜಿಲ್ಲಾಡಳಿತ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಎಲ್ಲರಿಗೂ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ. ಇದು ನಮಗೆ ಜವಾಬ್ದಾರಿ ಇನ್ನೂ ಸಹ ಜಾಸ್ತಿ ಮಾಡಿದೆ. ಇನ್ನು ಬರುವಂಥ ದಿನಗಳಲ್ಲಿ ಒಳ್ಳೆ ಒಳ್ಳೆ ಕೆಲಸ ಮಾಡಲಿಕ್ಕೆ ದೇವರು ನಮಗೆಲ್ಲರಿಗೂ ಆರೋಗ್ಯ ಕೊಡಲಿ ಅಂತ ದೇವರ ಹತ್ರ ಪ್ರಾರ್ಥಿಸ್ತೇನೆ.